ನಮಸ್ತೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಶೇಂಗಾದ ಹೋಳಿಗೆ. ಇದನ್ನು ನಾವು ella amavasye ದಿನ ಮತ್ತು ಸಂಕ್ರಮಣ ಹಬ್ಬದ ದಿನ ಈ ಶೇಂಗಾದ ಹೋಳಿಗೆಯನ್ನು ನಾವು ಮಾಡ್ಕೋತೀವಿ. ಬನ್ನಿ ಹಾಗಿದ್ರೆ ಫ್ರೆಂಡ್ಸ್, ಈ ಶೇಂಗಾದ ಹೋಳಿಗೆಯನ್ನು ಯಾವ ರೀತಿ ಮಾಡ್ಬೋದು ಅಂಥೇಳಿ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಶೇಂಗಾದ ಕಾಳುಗಳನ್ನು ತೊಗೊಂಡಿನಿ ಫ್ರೆಂಡ್ಸ. ಇವಕ್ಕೂರ್ನ ನಾವು ಇಲ್ಲಿ ಒಲೆ ಮೇಲೆ ಈ ರೀತಿ ಇಟ್ಟು ಶೇಂಗಾನ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಅಂದ್ರೆ ಯಾವ ರೀತಿ ಅಂದ್ರೆ ಇವಕ್ಕೂರ್ನ ನಾವು ಶೇಂಗಾನ ಕೈಯಿಂದ ಪ್ರೆಸ್ ಮಾಡಿದಾಗ ಅದ್ರ ಅದ್ರ ಮೇಲಿನ ಸೊಪ್ಪೆ ಎಲ್ಲ ಉಚ್ಚಬೇಕು. ಅಷ್ಟು ಅಲ್ಲಿ ತನಕ ನಾವು ಇದನ್ನು ಶೇಂಗಾನ ಬೆಚ್ಚಗೆ ಮಾಡ್ಕೋಬೇಕು. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ, ಈ ರೀತಿ ಶೇಂಗಾನ ಹುರ್ಕೋಬೇಕು. ಶೇಂಗಾ ಹುರ್ಕೊಂಡಾದ್ಮ್ಯಾಗ ಒಂದು ಐದು ನಿಮಿಷ ಇದೇ ಪಾತ್ರೆ ಮ್ಯಾಗ ನಾವು ಈ ರೀತಿ ಇಟ್ಬಿಟ್ಟು ಈ ರೀತಿ ತಿರುಗ್ತಾ ಇರಬೇಕು. ಇವಾಗ ನಾನು ಒಲಿನ ಆಫ್ ಮಾಡೀನಿ ಫ್ರೆಂಡ್ಸ. ಇಷ್ಟು ಹುರಿದಾವು, ಇಷ್ಟು ಸಾಕು. ಇವಾಗ ಇವು ತಣ್ಣಗಾದ್ಮ್ಯಾಗ ಮತ್ತೊಂದು ಪಾತ್ರೆಗೆ ಹಾಕ್ಬಿಟ್ಟು ಇದ್ರ ಮೇಲಿನ ಎಲ್ಲ ಸೊಪ್ಪಿನ ನಾವು ತಕ್ಕೋಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸೊಪ್ಪಿನ ಸುಲ್ಕೋಬೇಕು. ಈ ರೀತಿ ಕೈಲೇ ಪ್ರೆಸ್ ಮಾಡಿದ್ರೆ ಸಾಕು ಫ್ರೆಂಡ್ಸ, ಎಲ್ಲ ಸೊಪ್ಪಿ ಬಿಚ್ಕೊಂಡ್ಬಿಡ್ತಾವೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸೊಪ್ಪಿನ ಬಿಚ್ಕೋರಿ ಫ್ರೆಂಡ್ಸ. ಅದೇ ರೀತಿ ನೋಡ್ತಿರ್ಬೋದು ಫ್ರೆಂಡ್ಸ, ಇವಾಗೆಲ್ಲ ಶೇಂಗಾದ ಮೇಲಿನ ಎಲ್ಲ ಸೊಪ್ಪಿನ ಬಿಚ್ಕೊಂಡ್ಬಿಟ್ಟು ಎಲ್ಲ ಸ್ವಚ್ಛ ಕೇರ್ಕೊಂಡು ಬಂದೀನಿ. ಇಲ್ಲಿ ನಾವು ಬೆಲ್ಲ ತೊಗೊಂಡಿನಿ ನೋಡ್ತಿರ್ಬೋದು. ಇದಕ್ಕೆ ಇದಕ್ಕೆ ಎಷ್ಟು ಪ್ರಮಾಣ ಬೆಲ್ಲ ಬೇಕಲ್ಲ ಅಷ್ಟು ನಾವು ನೋಡ್ಕೊಂಡ್ಬಿಟ್ಟು ಬೆಲ್ಲನ ನಾವು ತೊಗೋಬೇಕಾಗತ್ತೆ. ಸ್ವಲ್ಪ ರುಚಿ ಹೆಚ್ಚಾದರೂ ನಡೀತದೆ ಫ್ರೆಂಡ್ಸ, ಆದ್ರೆ ಸಪ್ಪೆ ಆಗಬಾರ್ದು. ಇಲ್ಲಿ ನೋಡ್ತಿರ್ಬೋದು ನಾನು ಇವಾಗ ಪುಡಿ ಮಾಡ್ಕೊಂಡು ಬಂದೆ. ಇಲ್ಲಿ ಪೂರ್ತಿ ಸಣ್ಣದಾಗಿ ಪುಡಿ ಮಾಡಬೇಕು ಫ್ರೆಂಡ್ಸ. ಎಲ್ಲಾರ ಒಂದೊಂದು ಕಾಳು ಶೇಂಗಾದ ಕಾಳು ಉಳಿದು ಅಂದ್ರೆ ಹೋಳಿಗೆ ಮಾಡುವಾಗ ಹೋಳಿಗೆ ಹರಿದು ಹರಿದೋಗೋ ಚಾನ್ಸಸ್ ಇರುತ್ತೆ. ಅದೇ ರೀತಿ ನೋಡ್ತಿರ್ಬೋದು ಇಲ್ಲಿ ನಾನು ಮೈದಾ ಹಿಟ್ಟನ್ನ ತೊಗೊಂಡಿನಿ ಫ್ರೆಂಡ್ಸ. ಅದೇ ರೀತಿ ಅದು ಆ ಮೈದಾ ಹಿಟ್ಟಿಗೆ ಎರಡು ಸ್ಪೂನಷ್ಟು ಚಿರೋಟಿ ರವಾನ ಹಾಕ್ಕೊಳಕತ್ತೀನಿ. ಈ ಚಿರೋಟಿ ರವೆ ಹಾಕೊಳ್ಳೋದ್ರಿಂದ ಹೋಳಿಗೆ ಭಾಳ ಕ್ರಿಸ್ಪಿಯಾಗಿ ಬರ್ತಾವೆ ಮತ್ತು ಚಲೋ ಬರ್ತಾವೆ ಫ್ರೆಂಡ್ಸ. ಅದೇ ರೀತಿ ಇಲ್ಲಿ ಉಪ್ಪನ್ನು ಹಾಕ್ಕೊಳಕತ್ತೀನಿ ನಾನು. ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ನಾವು ಚಪಾತಿ ಹಿಟ್ಟನ್ನು ಯಾವ ರೀತಿ ನಾದ್ತೀವಲ್ಲ ಫ್ರೆಂಡ್ಸ, ಅದೇ ರೀತಿ ಗಟ್ಟಿಯಾಗಿ ನಾದ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ನೋಡಿಕೊಂಡು ಹಿಟ್ಟನ್ನು ಗಟ್ಟಿಯಾಗಿ ಕಲಸ್ಕೋಬೇಕು. ಇಲ್ಲಿ ನೋಡ್ತಿರ್ಬೋದು ಇಷ್ಟು ಗಟ್ಟಿಯಾಗಿ ನಾವು ಹಿಟ್ಟನ್ನು ನಾದ್ಕೋಬೇಕು. ಹಿಟ್ಟನ್ನು ನಾವು ಎಷ್ಟು ಚಲೋ ಹೊತ್ನ್ಯಾಗ ನಾದ್ತೀವಲ್ರಿ ಅಷ್ಟು ಹೋಳ್ಗೆ ನೀಟಾಗಿ ಚೆಂದಾಗಿ ಬರ್ತಾವೆ. ಈ ರೀತಿ ಮೆತ್ತಗೆ ನಾದ್ಕೊಂಡ್ಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಈ ಹಿಟ್ಟನ್ನು ನಾವು ನೆನಿಲಿಕ್ಕೆ ಅಂತ ಹೇಳಿ ಬಿಡಬೇಕಾಗತ್ತೆ. ಯಾಕಂದರೆ ಇದರಲ್ಲಿ ನಾವು ಚಿರೋಟಿ ರವೆನ ಹಾಕಿರ್ತೇವಲ್ಲ ಫ್ರೆಂಡ್ಸ, ಹಾಗಾಗಿ ಹಿಟ್ಟು ಒಂದು ಸ್ವಲ್ಪ ಒಂದು ಹತ್ತು ಹದಿನೈದು ಇಪ್ಪತ್ತು ನಿಮಿಷ ನಾವು ನೆನಿಲಾಕ ಅಂತ ಹೇಳಿ ಬಿಡಬೇಕಾಗತ್ತೆ. ಹಿಟ್ಟು ಹದಿನೈದು ಇಪ್ಪತ್ತು ನಿಮಿಷ ನೆನೆಯೋವರೆಗೂ ನಾವಿಲ್ಲಿ ಈ ಶೇಂಗಾದ ಪುಡಿಯಿಂದ ನಾವು ಹೂರಣವನ್ನು ಕಟ್ ಹೂರಣವನ್ನು ಮಾಡ್ಕೊಳ್ಳೋಣ ಬರ್ರಿ. ಇಲ್ಲಿ ನಾನು ಶೇಂಗಾದ ಪುಡಿಗೆ ಒಂದು ಸ್ವಲ್ಪ ಸ್ವಲ್ಪ ಈ ರೀತಿ ನೀರನ್ನು ಚಿಮ್ಕಿಸ್ಕೊಂಡ್ಬಿಟ್ಟು, ಭಾಳಷ್ಟು ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಈ ರೀತಿ ಚಿಮ್ಕಿಸ್ಕೊಂಡ್ಬಿಟ್ಟು ನಾವು ಇದರಿಂದ ಈ ರೀತಿ ಕೈಯಿಂದ ಮಿದ್ಕೊಂಡು ಸಣ್ಣ ಸಣ್ಣದ ಉಂಡೆ ಕಟ್ಕೋಬೇಕು. ಯಾಕಂದರೆ ಭಾಳಷ್ಟು ನೀರು ಹಾಕ್ಕೊಳಕ್ಕೆ ಹೋಗ್ಬಾರ್ದು ಹೋಗ್ಬಾರ್ದು ಫ್ರೆಂಡ್ಸ್. ಯಾಕಂದರೆ ಈ ಬೆಲ್ಲದಲ್ಲೇ ಒಂದು ಸ್ವಲ್ಪ ನೀರಿನ ಅಂಶ ಇರ್ತದಲ್ಲ, ಹಾಗಾಗಿ ನಾವು ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ನಾವು ಹಾಕ್ಕೊಂಡ್ಬಿಟ್ಟು ಈ ಶೇಂಗಾದ ಉಂಡಿನ ನಾವು ಸ ಹೋಳಿಗೆಗೆ ಎಷ್ಟು ಬೇಕಲ್ಲ ಅಷ್ಟು ಪ್ರಮಾಣದ ಉಂಡಿನ ನಾವು ಕಟ್ಕೊಂಡ್ಬಿಟ್ಟು ಇಟ್ಕೋಬೇಕಾಗತ್ತೆ. ಈ ರೀತಿ ನಾವು ನೀರನ್ನು ಚಿಮ್ಕಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಈ ರೀತಿ ಕೈಯಿಂದ ಮಿದಿಬೇಕಾಗತ್ತೆ ಫ್ರೆಂಡ್ಸ್. ಯಾಕಂದ್ರೆ ಎಲ್ಲ ಕಡೆ ಅಂದ್ರೆ ಅದು ನೀರಿನ ಅಂಶ ಒಂದೇ ಕಡೆ ಉಳಿದಿರ್ತದಲ್ಲ, ಎಲ್ಲ ಕಡೆ ಹೋಗಲಿ ಅಂತೇಳಿ ಈ ರೀತಿ ಮಿದ್ಕೊಂಡ್ಬಿಟ್ಟು ಈ ರೀತಿ ಸಣ್ಣ ಸಣ್ಣದಾಗಿ ನಮ್ಗೆ ಹೋಳಿಗೆಗೆ ಎಷ್ಟು ಬೇಕಲ್ಲ ಫ್ರೆಂಡ್ಸ ಅಷ್ಟು ಉಂಡಿನ ಕಟ್ಕೊಂಡ್ ಕಟ್ಕೋಬೇಕು ಫ್ರೆಂಡ್ಸ್. ಹೋಳಿಗೆ ಮಾಡೋಕೆ ಇಲ್ಲಿ ಹಚ್ಚಕ್ಕಂಥೇಳಿ ಅಕ್ಕಿ ಹಿಟ್ಟನ್ನು ತೊಗೊಂಡು ನಾನು ಎಲ್ಲ ಉಂಡೆ ಕೂಡ ಮಾಡ್ಕೊಂಡಿನಿ. ಶೇಂಗಾದ ಉಂಡಿನ ನೋಡ್ತಿರ್ಬೋದು. ಹಾಗೆ ಇಲ್ಲಿ ಹದಿನೈದು ಇಪ್ಪತ್ತು ನಿಮಿಷ ಆದ್ಮ್ಯಾಗ ಹಿಟ್ಟನ್ನು ತೆಗೆ ಈ ಹಿಟ್ಟನ್ನು ತೆಗೆದು ನೋಡೀನಿ, ಎಷ್ಟು ಸಾಫ್ಟಾಗಿ ಬಂದದ ನೋಡ್ತಿರ್ಬೋದು. ಇವಾಗ ಈ ರೀತಿ ಹದಿನೈದು ನಿಮಿಷ ಆದ್ಮ್ಯಾಗ ಆದ್ಮ್ಯಾಗ ಮತ್ತೆ ಒಂದು ಸ್ವಲ್ಪ ಈ ರೀತಿ ನಾದ್ಕೊಂಡ್ಬಿಟ್ಟು ಈ ರೀತಿ ಎರಡು ಪಾರ್ಟನ್ನು ಮಾಡಿ ಈ ರೀತಿ ನಾವು ಸಣ್ಣ ಸಣ್ಣದಾಗಿ ಉಳ್ಳಿನ ಕಟ್ಕೋಬೇಕಾಗತ್ತೆ ಫ್ರೆಂಡ್ಸ. ಹೋಳ್ಗೆಗೆ ಎಷ್ಟು ಬೇಕಲ್ಲ ಅಷ್ಟು ಪ್ರಮಾಣದಲ್ಲಿ ಉಳ್ಳಿನ ನಾವು ಕಟ್ಕೋಬೇಕು ಫ್ರೆಂಡ್ಸ್. ಉಳ್ಳಿನೆಲ್ಲ ಕಡ್ಕೊಂಡ್ಮ್ಯಾಗ ಈ ರೀತಿ ನಾವು ಉಳ್ಳಿನ ತೊಗೊಂಡು ಕೈಯಿಂದ ಜೋರಾಗಿ ಪ್ರೆಸ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಹೋಳಿಗೆ ಮಾಡಮ್ದಾಗ ದಂಡೇನು ಸೀಳೋದಿಲ್ಲ, ನೀಟಾಗಿ ಬರ್ತಾವೆ ಅಂಥೇಳಿ ಅನ್ನೋ ಉದ್ದೇಶಕ್ಕಾಗಿ ಈ ರೀತಿ ಜೋರಾಗಿ ಒಮ್ಮೆ ಪ್ರೆಸ್ ಮಾಡಿ ಎಲ್ಲ ಉಳ್ಳಿಗಳನ್ನು ನಾವು ಇಟ್ಕೋಬೇಕು. ಇವಾಗ ಹಿಟ್ಟಿ ಅಕ್ಕಿ ಹಿಟ್ಟಿನಲ್ಲಿ ಇವಕ್ಕನ್ನೆಲ್ಲ ನಾವು ಈ ರೀತಿ ಡಿ ಈ ರೀತಿ ಇದು ಮಾಡಿಬಿಟ್ಟು ನಾವು ಹೋಳಿಗೆನ ಮಾಡಬೇಕು ಫ್ರೆಂಡ್ಸ. ಅಕ್ಕಿ ಹಿಟ್ಟನ್ನು ಹಚ್ಚೋದ್ರಿಂದ ಕೂಡ ಹೋಳಿಗೆ ಕ್ರಿಸ್ಪಿಯಾಗಿ ಬರ್ತಾವೆ. ಅದಕ್ಕೆ ಮೇ ಮೇಲ್ಗಡೆ ಅಕ್ಕಿ ಹಿಟ್ಟನ್ನು ಹಚ್ಚಬೇಕು ಫ್ರೆಂಡ್ಸ. ಹಾಗೆ ನೋಡಿರಿ ಇಲ್ಲಿ ಇವಾಗ ಇಷ್ಟು ಇಷ್ಟು ಪ್ರಮಾಣದಲ್ಲಿ ಲಟ್ಟಿಸ್ಬಿಟ್ಟು ನಾವು ಇವಾಗ ಇದರಲ್ಲಿ ನಾವು ಹೂರಣವನ್ನು ಶೇಂಗಾದ ಹೂರಣವನ್ನು ನಾವು ಮತ್ತೊಮ್ಮೆ ಕೈಯಿಂದ ಆ ಹೂರಣವನ್ನು ಕೈಯಿಂದ ಮತ್ತೊಮ್ಮೆ ಈ ರೀತಿ ಮಾಡಿಬಿಟ್ಟು ನಾವು ಇದರಲ್ಲಿ ತುಂಬಬೇಕು. ಯಾಕಂದ್ರೆ ಅದು ಒಂದು ಒಂದು ಐದು ಹತ್ತು ನಿಮಿಷ ಅದನ್ನು ಹೂರಣನ ಮಾಡಿಟ್ಟಿರ್ತೇವಲ್ಲ ಫ್ರೆಂಡ್ಸ, ಗಟ್ಟಿಯಾಗಿರ್ತದೆ. ಅದಕ್ಕೆ ಮತ್ತೊಮ್ಮೆ ಕೈಯಿಂದ ನಾವು ಮಿದ್ಕೊಂಬಿಟ್ಟು ಹೂರಣನ ಮಿದ್ಕೊಂಬಿಟ್ಟು ಈ ಇದರಲ್ಲಿ ಇಟ್ಬಿಟ್ಟು ನಾವು ಈ ರೀತಿ ಕ್ಲೋಸ್ ಮಾಡಿ ನಿಧಾನವಾಗಿ ನಾವು ಈ ರೀತಿ ಕೈಯಿಂದ ಫ್ರೆಸ್ ಮೊದಲಿಗೆ ಫ್ರೆಸ್ ಮಾಡಿಬಿಟ್ಟು ಆಮೇಲೆ ನಾವು ಲಟ್ಟಣಿಗೆ ಸಹಾಯದಿಂದ ತಿಡಬೇಕು. ಈ ರೀತಿ ನಿಧಾನಕ್ಕೆ ತಿಡಬೇಕು ಫ್ರೆಂಡ್ಸ್. ಯಾಕಂದ್ರೆ ಹೂರಣ ಹೊರಗಡೆ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ನಿಧಾನಕ್ಕೆ ಈ ರೀತಿ ಲಟ್ಟಿಸ್ಕೊಂಡ್ಬಿಟ್ಟು ನಮ್ಗೆ ಎಷ್ಟು ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ, ದಪ್ಪಗೆ ಬೇಕಂದ್ರೆ ದಪ್ಪಗೆ ಈ ಹೋಳಿಗೆನ ನಾವು ಲಟ್ಟಿಸ್ಕೋಬೇಕು ಫ್ರೆಂಡ್ಸ. ಈ ಹೋಳಿಗೆನ ನಾವು ಈ ಹೋಳಿಗೆನ ನಾವು ತುಪ್ಪ ಮತ್ತು ತುಪ್ಪದ ಜೊತೆ ತಿಂದ್ರಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತದೆ ಫ್ರೆಂಡ್ಸ. ಹಂಗೆ ತಿಂದರೂ ನಡೀತದೆ, ಆದ್ರೆ ತುಪ್ಪದ ಜೊತೆ ತಿಂದ್ರೆ ಎರಡು ತಿನ್ನೋರು ನಾಲ್ಕು ತಿಂತಾರೆ, ಈ ರೀತಿ ಟೇಸ್ಟಿಯಾಗಿ ಬರ್ತದೆ ಅಂತ ಹೇಳ್ಬೋದು. ನನಗಿಷ್ಟ ದೊಡ್ಡದು ಸಾಕು ಫ್ರೆಂಡ್ಸ. ಅದಕ್ಕೆ ನೋಡ್ತಿರ್ಬೋದು ಎಷ್ಟು ಚಂದ ಬಂದದ ಅಂತ ಹೇಳಿ. ಹೋಳಿಗೆ ಎಲ್ಲೂ ಕೂಡ ದಂಡ ಸೀಳಿಲ್ಲ ಮತ್ತು ಎಲ್ಲೂ ಕೂಡ ನಡುವ ಹೂರಣ ಹೊರಗೆ ಬಂದಿಲ್ಲ. ಇಷ್ಟು ಎಷ್ಟು ನೀಟಾಗಿ ಬಂದದ ಅಂಥೇಳಿ ನೋಡ್ಬೋದು.
ಇವಾಗ ನಾನು ಇದನ್ನು ಹಂಚಿನ ಮ್ಯಾಗ ಹಾಕ್ಬಿಟ್ಟು ಬೇಯಿಸ್ಲಾಕತ್ತೀನಿ ನೋಡಿರಿ. ನಾನು ಉರಿನ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಎರಡೂ ಕಡೆ ನಾನು ನೀಟಾಗಿ ಬೇಯಿಸ್ಕೋತೀನಿ. ಒಮ್ಮೆ ಹೈ ಫ್ಲೇಮಲ್ಲಿ ಇಡೋಕೆ ಹೋಗ್ಬಾರ್ದು ಫ್ರೆಂಡ್ಸ್, ಯಾಕಂದ್ರೆ ಹೊತ್ತು ಚಾನ್ಸಸ್ ಇರುತ್ತೆ. ಹೊತ್ಬಿಟ್ಟು ಎಲ್ಲ ಹೊರಗೆ ಹೂರ್ಣೆಲ್ಲ ಹೊರಗಡೆ ಬಂದು ಹೊರಗಡೆ ಬಂದ್ಬಿಡ್ತದೆ. ಹಾಗಾಗಿ ನಾವು ಮೀಡಿಯಮ್ ಫ್ಲೇಮಲ್ಲಿ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ನಾವು ಎರಡೂ ಕಡೆ ನೀಟಾಗಿ ಬೇಯಿಸ್ಕೋಬೇಕು. ನಾವು ಎಷ್ಟು ಚಂದ ಬೇಯಿಸ್ಕೋತೀವಲ್ಲ ಫ್ರೆಂಡ್ಸ, ಹೋಳಿಗೆ ಅಷ್ಟು ಚಂದಾಗ ನೀಟಾಗಿ ಕ್ರಿಸ್ಪಿಯಾಗಿ ಬರ್ತದೆ. ನೋಡ್ತಿರ್ಬೋದು ಫ್ರೆಂಡ್ಸ ಯಾವ ರೀತಿ ಉಬ್ಲಕತ್ತದ ಅಂಥೇಳಿ. ಈ ರೀತಿ ಹೋಳಿಗೆ ನೀಟಾಗಿ ಉಬ್ಬಿ ಬರ್ತದೆ ನೋಡಿರಿ. ಇವಾಗ ಇದು ಆಗ್ಯದ. ಇವಾಗ ಹೋಳ್ಗೆ ಹೊರಗಡೆ ತೆಗಿ ಹೊರಗಡೆ ತೆಗಿಲಾಕತ್ತೀನಿ. ಈ ರೀತಿ ನಾವು ಹೋಳ್ಗೆನ ಶೇಂಗಾದ ಹೋಳ್ಗೆನ ಮಾಡಿಬಿಟ್ಟು ಒಂದು ದೊಡ್ಡ ಪೇಪರ್ನ ಹಾಸ್ಬಿಟ್ಟು ಅದ್ರ ಮೇಲೆ ಎಲ್ಲ ಹೋಳಿಗೆ ಎಲ್ಲ ತಣ್ಣಗಾಗ್ಲಿಕ್ಕೆ ನಾವು ಬಿಡಬೇಕು. ಹೀಗೆ ಬಿಸಿ ಇದ್ದಾಗಲೇ ನಾವು ಡಬ್ಬೆಲಿ ಹಾಕಿಡಬಾರ್ದು ಫ್ರೆಂಡ್ಸ. ಒಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ಒಂದು ಎರಡು ಮೂರು ಗಂಟೆಗಳ ಎರಡು ಮೂರು ಗಂಟೆ ನಾವು ಹೊರಗಡೆ ಇಡಬೇಕು ಫ್ರೆಂಡ್ಸ್. ಹೋಳಿಗೆ ಎಲ್ಲ ಮಾಡಿದ್ದಾದ್ಮ್ಯಾಗ ಈ ಎಲ್ಲ ಹೋಳಿಗೆಗಳನ್ನು ನಾವು ಗಾಳಿಗೆ ಆರ್ಲಕ್ಕೆ ಅಂಥೇಳಿ ಒಂದು ಎರಡು ಮೂರು ಗಂಟೆಗಳ ಎರಡು ಮೂರು ಗಂಟೆ ತನಕ ಗಾಳಿಗೆ ಆರ್ಲಕ್ಕೆ ಅಂಥೇಳಿ ಬಿಡಬೇಕು. ನಾವು ಈ ರೀತಿ ಮಾಡಿದ ಕೂಡಲೇ ಹಂಗೆ ಬಿಸಿ ಹೋಳಿಗೆನ ಹಾಗೆ ಹಾಗೆ ಮುಚ್ಚಿಡಬಾರ್ದು ಫ್ರೆಂಡ್ಸ್. ಆ ರೀತಿ ಮಾಡಿದ್ರೆ ಹೋಳಿಗೆಲ್ಲ ಅಂದ್ರೆ ಬೆಲ್ಲ ಮತ್ತು ಹಾಕಿ ಮಾಡಿರ್ತೀವಲ್ಲ ಫ್ರೆಂಡ್ಸ್, ಬೆಲ್ಲ ಅದೆಲ್ಲ ಹಾಕಿ ಮಾಡಿರ್ತೀವಲ್ಲ, ಅಂಟಂಟಾಗಿ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಹೋಳಿಗೆ ಎಲ್ಲ ಮಾಡಿದ ಮ್ಯಾಗ ಒಂದು ಮೂರು ಗಂಟೆ ತನಕ ಆದರೂ ನಾವು ಗಾಳಿಗೆ ಆರ್ಲಕ್ಕ ಬಿಟ್ಟು ಆರ್ಲಕ್ಕ ಬಿಡಬೇಕು. ಮೂರು ಗಂಟೆ ಆದ ನಂತರ ನಾವು ನೋಡಿದಾಗ ಎಲ್ಲ ಹೋಳಿಗೆ ಕ್ರಿಸ್ಪಿಯಾಗಿ ತಣ್ಣಗಾಗಿ ಗಾಳಿಗಾರಿ ಕ್ರಿಸ್ಪಿಯಾಗಿ ಬಂದಿರ್ತಾವೆ. ಆವಾಗ ನಾವೆಲ್ಲ ಹೋಳಿಗೆನ ಡಬ್ಬಿಯಲ್ಲಿ ತುಂಬಿ ಇಡ್ಬೋದು. ಇವಾಗ ನೋಡ್ತಿರ್ಬೋದು ನಾನು ಎರಡನೇ ಹೋಳಿಗೆನೂ ಕೂಡ ನಾನು ಮಾಡಾಕತ್ತೀನಿ. ಎಷ್ಟು ನೀಟಾಗಿ ಬರಾಕತ್ತಾವು, ಎಲ್ಲೂ ಕೂಡ ದಂಡಿ ಅದೆಲ್ಲ ಸೀಳಿಲ್ಲ ಫ್ರೆಂಡ್ಸ. ಚ ಚಂದ ಬಂದ ನೋಡ್ತಿರ್ಬೋದು ನೀವು. ಎಲ್ಲ ಹೋಳಿ ಈ ಶೇಂಗಾದ ಹೋಳಿಗೆ ನಮ್ಮ ಉತ್ತರ ಕರ್ನಾಟಕದ ಕಡೆ ella amavasye ಒಳಗೆ ಮತ್ತು ಸಂಕ್ರಮಣ ಒಳಗೆ ನಾವು ನಮ್ಮ ಕಡೆ ಮಾಡುವಂಥ ಸ್ಪೆಷಲ್ ರೆಸಿಪಿ ಅಂತ ಹೇಳ್ಬೋದು ಫ್ರೆಂಡ್ಸ. ಈ ಈ ಶೇಂಗಾದ ಹೋಳಿಗೆ ಮತ್ತು ಇದ್ರ ಜೊತೆ ಸಜ್ಜೆ ರೊಟ್ಟಿ ಮತ್ತು ಜುಣಕದ ಪಲ್ಯ ಮತ್ತು ಈ ಎಲ್ಲ ಈ ಎಲ್ಲ ರೆಸಿಪಿಗಳನ್ನು ಮಾಡ್ಕೊಂಡ್ಬಿಟ್ಟು ನಮ್ಮ ಕಡೆ ಹೊಲಕ್ಕೆ ಬುತ್ತಿ ಕಟ್ಕೊಂಡು ಹೋಗಿ ಊಟ ಮಾಡುವಂಥ ಪದ್ಧತಿ ಅದು ಫ್ರೆಂಡ್ಸ್ ಎಳ್ಳಮ್ಮ ella amavasye ದಿನ. ಹಾಗಾಗಿ ಇವತ್ತು ನಾನು ನಿಮ್ಮ ಜೊತೆ ಈ ರೆಸಿಪಿನ ಶೇರ್ ಮಾಡ್ಕೊಂಡೀನಿ. ಈ ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ವಿಡಿಯೋ ಇಷ್ಟ ಆಯ್ತಂದ್ರೆ ದಯವಿಟ್ಟು ಒಂದು ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ಈ ರೆಸಿಪಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂಥೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ನೋಡಿರಿ ಹೋಳಿಗೆ ಎಷ್ಟು ಚಂದ ಬಂದದ ಅಂಥೇಳಿ.
ಫ್ರೆಂಡ್ಸ್, ಇಲ್ಲಿಗೆ ನಾನು ಈ ವಿಡಿಯೋ ಮುಗ್ಸಾಕತ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಾನು ಮುಂದಿನ ವಿಡಿಯೋದೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್.